ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕೌಸಲ್ಯೆಯ ವಿಲಾಪ, ಸುಮಂತ್ರನಿಂದ ಸಮಾಧಾನ ಎಂಬ 60ನೆಯ ಸರ್ಗಕ್ಕೆ ಸ್ವಾಗತ. ತಥೋ ಭೂತೋಪಸೃಷ್ಟೇವ ವೇಪಮಾನ ಪುನಃ ಪುನಃ ಧರಣ್ಯಾಂ ಗತಸತ್ವೇವ ಕೌಸಲ್ಯಾ ಸೂತಮಬ್ರವೀತ್. ಅನಂತರ ಬಹುಭೀತಳಾದ ಕೌಸಲ್ಯಾದೇವಿಯು ದೆವ್ವ ಹಿಡಿದವಳಂತೆಯೋ ಶಕ್ತಿಹೀನಳಾದವಳಂತೆಯೋ ಭೂಮಿಯ ಮೇಲೆ ಹೊರಳಾಡುತ್ತಾ ಗಡಗಡನೆ ನಡುಗುತ್ತಾ ಸುಮಂತ್ರನಿಗೆ ಹೇಳಿದಳು, ಸುಮಂತ್ರ, ನನ್ನ ಪ್ರಿಯ ಪುತ್ರನಾದ ರಾಮನು ಎಲ್ಲಿರುವನು? ನನ್ನ ಪ್ರೀತಿಯ ಸೊಸೆಯಾದ ಸೀತೆಯು ಎಲ್ಲಿರುವಳು? ನನ್ನ ಪ್ರಿಯ ಕುಮಾರನಾದ ಲಕ್ಷ್ಮಣನು ಎಲ್ಲಿರುವನು? ಅಲ್ಲಿಗೆ ನನ್ನನ್ನು ಈಗಲೇ ಕರೆದುಕೊಂಡು ಹೋಗು. ಅವರನ್ನು ಬಿಟ್ಟು ನಾನಿಲ್ಲಿ ಒಂದು ಕ್ಷಣವಾದರೂ ಜೀವಿಸಿರಲು ಉತ್ಸಾಹವುಳ್ಳವಳಾಗಿಲ್ಲ. ರಥವನ್ನು ಈ ಕೂಡಲೇ ಹಿಂದಿರುಗಿಸು. ದಂಡಕಾರಣ್ಯಕ್ಕೆ ನನ್ನನ್ನು ಕರೆದುಕೊಂಡು ಹೋಗು. ನಾನೇನಾದರೂ ಅವರನ್ನು ಅನುಸರಿಸಿ ಹೋಗುವ ಸಾಧ್ಯತೆ ಇಲ್ಲದಿದ್ದರೆ, ಅಂದರೆ ನೀನು ಅವರಿರುವೆಡೆಗೆ ನನ್ನನ್ನು ಕರೆದುಕೊಂಡು ಹೋಗದಿದ್ದರೆ ಯಮನ ಮನೆಗಾದರೂ ಹೊರಟು ಹೋಗುತ್ತೇನೆ, ಇದು ನಿಶ್ಚಯ. ಸುಮಂತ್ರನಿಗೆ ಕೌಸಲ್ಯಾದೇವಿಯ ಶೋಚನೀಯವಾದ ಸ್ಥಿತಿಯನ್ನು ನೋಡಿ ದುಃಖವನ್ನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಬಿಕ್ಕಿ ಬಿಕ್ಕಿ ಅಳುತ್ತಿದ್ದನು. ಮಾತು ಸರಿಯಾಗಿ ಹೊರಬರುತ್ತಿರಲಿಲ್ಲ. ಗದ್ಗದ ಧ್ವನಿಯಿಂದಲೇ ಕೌಸಲ್ಯೆಯನ್ನು ಸಮಾಧಾನಗೊಳಿಸುತ್ತಾ ಹೇಳಿದನು, ತ್ಯಜ ಶೋಕಂಚ ಮೋಹಂಚ ಸಂಭ್ರಮಂ ದುಃಖಜಂ ತಥಾ ವ್ಯವಧೂಯ ಚ ಸಂತಾಪಂ ವನೇ ವತ್ಸ್ಯತೆ ರಾಘವಃ. ದೇವಿ, ದುಃಖದಿಂದ ಉಂಟಾಗಿರುವ ಶೋಕವನ್ನು, ಮೋಹವನ್ನು, ಕಳವಳವನ್ನು ಬಿಡು. ಶ್ರೀರಾಮನು ಯಾವ ವಿಧವಾದ ತೊಂದರೆಯೂ ಇಲ್ಲದೆ ಅರಣ್ಯದಲ್ಲಿ ವಾಸಿಸುತ್ತಿದ್ದಾನೆ. ಲಕ್ಷ್ಮಣಶ್ಚಾಪಿ ರಾಮಸ್ಯ ಪಾದೌ ಪರಿಚರನ್ವನೆ ಆರಾಧಯತಿ ಧರ್ಮಜ್ಞ ಪರಲೋಕಂ ಜಿತೇಂದ್ರಿಯ. ಲಕ್ಷ್ಮಣನ ವಿಷಯವಾಗಿಯೂ ನೀನು ಚಿಂತಿಸಬೇಕಾಗಿಲ್ಲ. ತಾಯೇ, ಮಹಾನುಭಾವನಾದ ಧರ್ಮಜ್ಞನಾದ ಜಿತೇಂದ್ರಿಯನಾದ ಲಕ್ಷ್ಮಣನು ಅರಣ್ಯದಲ್ಲಿ ಶ್ರೀರಾಮನ ಪಾದಸೇವೆ ಮಾಡುತ್ತಾ ಉತ್ತಮ ಲೋಕಪ್ರಾಪ್ತಿಗೆ ಸಾಧನೆ ಮಾಡುತ್ತಿದ್ದಾನೆ. ವಿಜನೇಪಿ ವನೇ ಸೀತಾ ವಾಸಂ ಪ್ರಾಪ್ಯ ಗೃಹೇಶ್ವಿವ ವಿಸೃಂಭಂ ಲಭತೆ ಭೀತ ರಾಮೇ ವಿಂತ್ಯಸ್ತಮಾನಸ. ಜನರಹಿತವಾದ ಅರಣ್ಯದಲ್ಲಿನ ಆಶ್ರಮದಲ್ಲಿಯೂ ಸೀತಾದೇವಿಯು ಜನನಿಬಿಡವಾದ ನಗರದಲ್ಲಿರುವ ಅರಮನೆಯಲ್ಲಿ ಇದ್ದಂತೆಯೇ ಇದ್ದಾಳೆ. ಶ್ರೀರಾಮನಲ್ಲಿಯೇ ನೆಟ್ಟ ಮನಸ್ಸುಳ್ಳ ಭಯರಹಿತಳಾದ ಆಕೆಯು ಶ್ರೀರಾಮನೊಡನೆ ಪತಿ ಸುಖವನ್ನು ಸ್ವೇಚ್ಛೆಯಿಂದ ಅನುಭವಿಸುತ್ತಿದ್ದಾಳೆ. ಕೋಮಲಾಂಗಿಯಾದ ಸೀತಾದೇವಿಯು ಅರಣ್ಯದಲ್ಲಿ ಪ್ರವಾಸ ಮಾಡುವಾಗ ಸ್ವಲ್ಪವಾದರೂ ದುಃಖಗೊಂಡವಳಂತೆ ಕಾಣುತ್ತಿರಲಿಲ್ಲ.
ಇಂತಹ ಪ್ರವಾಸಗಳಿಗೆ ಸೀತಾದೇವಿಯು ತಕ್ಕವಳಾಗಿಯೇ ಇರುವಳೆಂದು ನಾನು ಭಾವಿಸುತ್ತೇನೆ. ಸೀತೆಯು ಅಯೋಧ್ಯೆಯಲ್ಲಿದ್ದಾಗ ಯಾವ ರೀತಿಯಲ್ಲಿ ಈ ಪಟ್ಟಣದ ಸಮೀಪದಲ್ಲಿರುವ ಉದ್ಯಾನವನಕ್ಕೆ ಹೋಗಿ ವಿಹರಿಸುತ್ತಿದ್ದಳೋ ಅದೇ ರೀತಿಯಲ್ಲಿ ಅಷ್ಟೇ ಸಂತೋಷದಿಂದ ನಿರ್ಜನವಾಗಿರುವ ಆ ಅರಣ್ಯ ಪ್ರದೇಶದಲ್ಲಿಯೂ ರಾಮನೊಡನೆ ವಿಹರಿಸುತ್ತಿದ್ದಾಳೆ. ಗಮನಿಸಿ, ಸುಮಂತ್ರನು ರಾಜನಾದ ಹಾಗೂ ಪುರುಷನಾದಂತಹ ದಶರಥನಿಗೆ ಹೇಳುತ್ತಿದ್ದಂತಹ ವಿಚಾರವೇ ಬೇರೆ. ಆಗ ರಾಮ ಲಕ್ಷ್ಮಣ ಸೀತೆಯರು ಎಷ್ಟು ದುಃಖಿತರಾಗಿದ್ದರು ಎಂಬ ಚಿತ್ರವನ್ನು ನೀಡುತ್ತಿದ್ದಾನೆ. ಆದರೆ ಸ್ವತಃ ಕೋಮಲ ಸ್ತ್ರೀ ಸ್ವಭಾವದವಳಾದ ಹಾಗೂ ತಾಯಿಯೂ ಆದಂತಹ ಕೌಸಲ್ಯಗೆ ಮಕ್ಕಳಲ್ಲಿರುವಂತಹ ಸಹಜವಾದ ಪ್ರೀತಿಯ ಕಾರಣದಿಂದಾಗಿ ಸುಮಂತ್ರನು ಆಕೆಗೆ ಹೇಳುವಾಗ, ಚಿಂತಿಸಬೇಡ, ನಿನ್ನ ಮಕ್ಕಳಾದಂತಹ ರಾಮ ಲಕ್ಷ್ಮಣ ಸೀತೆಯರು ಸಂತೋಷವಾಗಿಯೇ ಇದ್ದಾರೆಂದು ಸಮಾಧಾನ ಹೇಳುತ್ತಿದ್ದಾನೆ. ಬಾಲೇನ ರಮತೆ ಸೀತಾ ಬಾಲಚಂದ್ರ ನಿಭಾನನ ರಾಮ ರಾಮೇ ಹೃದೀನಾತ್ಮ ವಿಜನೇಪಿ ವನೇ ಸತಿ. ಪೂರ್ಣಚಂದ್ರ ಸದೃಶವಾದ ಮುಖವುಳ್ಳ ಸುಂದರಿಯಾದ ಸೀತಾದೇವಿಯು ನಿರ್ಜನವಾದ ಅರಣ್ಯದಲ್ಲಿಯೂ ಶ್ರೀರಾಮನಲ್ಲಿಯೇ ನಟ್ಟ ಮನಸ್ಸುಳ್ಳವಳಾಗಿ ಸುಖ ಕಷ್ಟಗಳಾವುದನ್ನು ಅರಿಯದ ಬಾಲಕಿಯಂತೆಯೇ ವಿಹರಿಸುತ್ತಿದ್ದಾಳೆ. ತದ್ಗತಂ ಹೃದಯಂ ಹ್ಯಸ್ತಾಸ್ತದನಿ ತದಧೀನಂ ಚ ಜೀವಿತಂ ಅಯೋಧ್ಯಾಪಿ ಭವೇತ್ತಸ್ಯ ರಾಮಹೀನ ತಥಾವನಂ. ಸೀತಾದೇವಿಯು ಸರ್ವದಾ ರಾಮಮೂರ್ತಿಯನ್ನು ಹೃದಯ ಕಮಲದಲ್ಲಿ ಆರಾಧಿಸುತ್ತಿರುತ್ತಾಳೆ. ತನ್ನ ಮನಸ್ಸನ್ನು ರಾಮನ ಪಾದಕಮಲಗಳಲ್ಲಿಯೇ ಸರ್ವದಾ ನಿಯೋಜಿಸಿರುತ್ತಾಳೆ. ಅವಳ ಮನಸ್ಸು ಜೀವನ ಎಲ್ಲವೂ ರಾಮನ ಅಧೀನದಲ್ಲಿವೆ. ಜೀವನವನ್ನು ಶ್ರೀರಾಮನ ಸುಖಕ್ಕಾಗಿಯೇ ಮುಡಿಪಾಗಿಟ್ಟಿದ್ದಾಳೆ. ಆದುದರಿಂದ ಶ್ರೀರಾಮನಿರುವ ಆ ವನವು ಸೀತಾದೇವಿಗೆ ಅಯೋಧ್ಯೆಯೇ ಆಗಿದೆ. ಒಂದು ವೇಳೆ ಸೀತೆಯು ಶ್ರೀರಾಮನನ್ನು ಬಿಟ್ಟು ಅಯೋಧ್ಯೆಯಲ್ಲಿಯೇ ಇದ್ದು ಬಿಟ್ಟಿದ್ದರೆ ಅವಳಿಗೆ ಆ ಪಟ್ಟಣವು ಅರಣ್ಯ ಪ್ರಾಯವೇ ಆಗುತ್ತಿದ್ದಿತು. ಅಯೋಧ್ಯೆಗೆ ಕಾಲು ಯೋಜನದಷ್ಟು ದೂರವಿರುವ ಅಯೋಧ್ಯ ವನಕ್ಕೆ ಹೋಗಿ ಅಲ್ಲಿ ಶ್ರೀರಾಮನನ್ನು ಕುರಿತು ಹಲವಾರು ಪ್ರಶ್ನೆಗಳನ್ನು ಉಲ್ಲಾಸದಿಂದ ಹಿಂದೆ ಕೇಳುತ್ತಿದ್ದಂತೆಯೇ ಅರಣ್ಯ ಮಾರ್ಗದಲ್ಲಿಯೂ ಅದೇ ವಿಧವಾದ ಉಲ್ಲಾಸದಿಂದ ಹಾದಿಯಲ್ಲಿ ಸಿಕ್ಕಿದ ಊರುಗಳ ಹೆಸರುಗಳು, ಸ್ಥಳ ಪುರಾಣ, ಪಟ್ಟಣಗಳ ಹೆಸರುಗಳು, ಅವುಗಳ ಪೂರ್ವ ಇತಿಹಾಸಗಳು, ನದಿಗಳು, ಅವುಗಳು ಹರಿಯುವ ಪ್ರದೇಶಗಳು, ನಾನಾ ವಿಧವಾದ ವೃಕ್ಷಗಳ ಹೆಸರುಗಳು ಮತ್ತು ಅವುಗಳಲ್ಲಿ ಬಿಡುವ ಪುಷ್ಪ ಫಲಗಳು ಇವೆಲ್ಲವನ್ನು ಶ್ರೀರಾಮನನ್ನಾಗಲಿ ಲಕ್ಷ್ಮಣನನ್ನಾಗಲಿ ಕೇಳಿ ತಿಳಿದುಕೊಳ್ಳುತ್ತಾಳೆ. ದೇವಿ ಸೀತಾದೇವಿಯ ಇಂತಹ ಮಾತುಗಳೇ ನನ್ನ ಜ್ಞಾಪಕಕ್ಕೆ ಬರುತ್ತಿವೆ. ಕೈಕೇಯಿಯ ವಿಷಯದಲ್ಲಿ ಆಕೆಯು ಆಕಸ್ಮಿಕವಾಗಿ ಹೇಳಿರಬಹುದಾದ ಯಾವ ಮಾತು ನನ್ನ ಸ್ಮರಣೆಗೆ ಬರುತ್ತಿಲ್ಲ.
ಹೀಗೆ ಸುಮಂತ್ರನು ಸಂದರ್ಭಾನುಸಾರವಾಗಿ ಸ್ಮೃತಿ ಪಥಕ್ಕೆ ಬಂದ ಸೀತೆಯು ಹೇಳಿದ ಕೈಕೇಯಿಗೆ ಸಂಬಂಧಿಸಿದ ಮಾತುಗಳನ್ನು ತನ್ನ ಹೃದಯದಲ್ಲಿಯೇ ದಮನ ಮಾಡಿ ಆಹ್ಲಾದಕರವಾದ ಸೀತೆಯ ಮಾತುಗಳನ್ನು ಮಾತ್ರವೇ ಕೌಸಲ್ಯಾದೇವಿಗೆ ಕಿವಿಗೆ ಇಂಪಾಗುವಂತೆ ಹೇಳುತ್ತಿದ್ದನು. ಮಹಾರಾಣಿ, ಚಂದ್ರನ ಕಿರಣಕ್ಕೆ ಸಮಾನವಾದ ಸೀತಾದೇವಿಯ ಪ್ರಭೆಯು ಕಾಲ್ನಡಿಗೆಯಲ್ಲಿಯೇ ಪ್ರಯಾಣ ಮಾಡುತ್ತಿದ್ದುದರಿಂದಾಗಲಿ, ಗಾಳಿಯ ರಭಸಕ್ಕೆ ಸಿಕ್ಕಿದುದರಿಂದಾಗಲಿ, ಸೂರ್ಯನ ತಾಪಕ್ಕೆ ಗುರಿಯಾದುದರಿಂದಾಗಲಿ ಮಸುಕಾಗಲಿಲ್ಲ. ಸೀತಾದೇವಿಯ ಮುಖವು ಅರಳಿದ ಕಮಲಕ್ಕೆ ಸದೃಶವಾಗಿತ್ತು. ಪೂರ್ಣ ಚಂದ್ರನ ಪ್ರಭೆಯಿಂದ ಯುಕ್ತವಾಗಿತ್ತು. ಮಧುರವಾಗಿ ಮಾತನಾಡುವ ಸ್ವಭಾವವುಳ್ಳ ಸೀತಾದೇವಿಯ ಮುಖಕಮಲವು ಅತ್ಯಂತ ಕಷ್ಟಕರವಾದ ಸನ್ನಿವೇಶದಲ್ಲಿಯೂ ಬಾಡಿ ಹೋಗಲಿಲ್ಲ. ಪದ್ಮಕೋಶದ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿದ್ದ ಅವಳ ಕಾಲುಗಳಿಗೆ ಅರಣ್ಯದಲ್ಲಿ ಲಾಕ್ಷಾರಸವನ್ನು ಹಚ್ಚದಿದ್ದರೂ ಅದನ್ನು ಹಚ್ಚಿದೆಯೋ ಎಂಬಂತೆ ಕಾಲುಗಳು ಕೆಂಪಾಗಿಯೇ ಕಂಗೊಳಿಸುತ್ತಿದ್ದವು. ಶ್ರೀರಾಮನ ಮೇಲಿನ ಅನುರಾಗದಿಂದಾಗಿ ಸೀತೆಯು ಯಾವ ಆಭರಣವನ್ನು ತೊಟ್ಟುಕೊಳ್ಳುತ್ತಿರಲಿಲ್ಲ. ರಾಮನಂತೆಯೇ ತಾನು ಇರಬೇಕೆಂಬುದು ಅವಳ ಇಂಗಿತವಾಗಿದ್ದಿತು. ಶ್ರೀರಾಮನ ಜೊತೆಯಲ್ಲಿ ಉಲ್ಲಾಸದಿಂದ ಹೋಗುತ್ತಿರುವಾಗ ಕಾಲಂದುಗೆಗಳಿಂದ ಉಂಟಾದ ಶಬ್ದವನ್ನು ಅನುಸರಿಸಿ ವಿನೋದದಿಂದ ಹೆಜ್ಜೆಗಿಡುತ್ತಿರುವಳೋ ಎಂಬಂತೆ ಕಾಣುತ್ತಿದ್ದಳು. ಶ್ರೀರಾಮನ ಭುಜಬಲದಿಂದಾಗಿ ರಕ್ಷಿತಳಾಗಿ ಕಾಡಿನಲ್ಲಿ ಹೋಗುತ್ತಿದ್ದ ಸೀತಾದೇವಿಯು ಆನೆ, ಹುಲಿ, ಸಿಂಹ ಇವೇ ಮುಂತಾದ ದುಷ್ಟ ಪ್ರಾಣಿಗಳನ್ನು ನೋಡಿದರೂ ಭಯಪಡುತ್ತಿರಲಿಲ್ಲ. ಆದುದರಿಂದ ಸೀತಾ ರಾಮ ಲಕ್ಷ್ಮಣರ ಸಲುವಾಗಿ ದುಃಖ ಪಡಬೇಕಾದ ಕಾರಣವಿಲ್ಲ. ನಮ್ಮ ಸಲುವಾಗಿ ಮತ್ತು ರಾಜನ ಸಲುವಾಗಿ ಅವರು ದುಃಖ ಪಡುವುದಿಲ್ಲ. ಆದರೆ ಶ್ರೀರಾಮನ ಪಿತೃವಾಕ್ಯ ಪರಿಪಾಲನೆಯ ಚರಿತ್ರೆಯು ಲೋಕದಲ್ಲಿ ಶಾಶ್ವತವಾಗಿ ಉಳಿಯುವುದು. ಈಗ ಶ್ರೀರಾಮಾದಿಗಳು ಮಾತಾ ಪಿತೃಗಳ ವಿಯೋಗ ದುಃಖವನ್ನು ಸಂಪೂರ್ಣವಾಗಿ ಮರೆತಿದ್ದಾರೆ. ಅರಣ್ಯದ ಸೊಬಗನ್ನು ನೋಡುತ್ತಾ ಸಂತೋಷದಿಂದ ಕೂಡಿದ ಮನಸ್ಸುಳ್ಳವರಾಗಿ ಮಹರ್ಷಿಗಳಿಂದ ಅನುಸರಿಸಲ್ಪಟ್ಟ ಮಾರ್ಗದಲ್ಲಿ ತಮ್ಮ ಜೀವನವನ್ನು ಅಳವಡಿಸಿಕೊಂಡಿದ್ದಾರೆ. ಅರಣ್ಯದಲ್ಲಿ ಸಿಕ್ಕುವ ಕಂದ ಮೂಲ ಫಲಗಳನ್ನೇ ತಿನ್ನುತ್ತಾ ತಂದೆಯ ಶುಭದಾಯಕವಾದ ಪ್ರತಿಜ್ಞೆಯನ್ನು ಪರಿಪಾಲಿಸುತ್ತಿದ್ದಾರೆ. ಹೀಗೆ ಸೂತನೇನೋ ಕಾಲೋಚಿತವಾದ ಮಾತುಗಳನ್ನೇ ಆಡಿದನು. ಮಗನಿಗಾಗಿ ದುಃಖ ಪಡಬಾರದೆಂದು ಸಮಾಧಾನವನ್ನು ಹೇಳಿದನು. ಆದರೆ ಪುತ್ರನ ವಿರಹ ಶೋಕದಿಂದ ಸಂಕಟಪಡುತ್ತಿದ್ದ ಕೌಸಲ್ಯಾದೇವಿಯು, ಹಾ ಪ್ರಿಯ, ಹಾ ಪುತ್ರ, ಹಾ ರಾಘವ, ನಿನ್ನನ್ನು ನಾನು ಇನ್ನೆಲ್ಲಿ ಕಾಣುವೆನು ಎಂದು ಕೂಗಿಕೊಳ್ಳುವುದನ್ನು ನಿಲ್ಲಿಸಲೇ ಇಲ್ಲ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ 60ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.